Prajwal Revanna ಕೇಸಿಗೆ ನಾನು ಟ್ಯಾಗ್ ಮಾಡಲ್ಲ. ಯಾಕಂದ್ರೆ prajwal Revanna ಕೇಸು ಬಹಳ ಗಂಭೀರವಾದಂಥದ್ದು, ಯಾವ ಮಟ್ಟಕ್ಕಿದೆ ನಮ್ಗೆ ಗೊತ್ತಿಲ್ಲ. ಅದು ಮಾಧ್ಯಮದಲ್ಲಿ ನೀವು ತೋರಿಸೋ ಪ್ರಕಾರ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಏನೇನೋ ಹೇಳ್ತಾರೆ. ಅದು ಹೆಂಗೆ ಹೆಂಗೆ ಸಾಧ್ಯ ಅದು ನಾನು ಏನು ಹೇಳೋಕ್ಕಾಗಲ್ಲ, ತನಿಖೆಯಿಂದ ಹೊರಬರ್ತದೆ
ಅಲ್ಲ, ಈ ಇಷ್ಟೆಲ್ಲ ನಡೀತಾ ಇದೆ. ಮೈತ್ರಿ ಅವರು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಇದೆ. ಆದ್ರೆ ಇದು ಯಾವುದು ಮತದಾನದಲ್ಲಿ ಇಫೆಕ್ಟ್ ಆಗಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ. ಸಂಬಂಧ ಇರ್ತದೆ. ಯಾಕಂದ್ರೆ ಈಗ ಅದು ಮಾಡಿದ್ಮೇಲೆ ಅವ್ರು ಕೂಡ ಮೈತ್ರಿ ಪಕ್ಷ ಮೇಲೆ ಬಿಜೆಪಿಯವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವವನ್ನ ಇತರ ವಿಚಾರಗಳು ಮಾತಾಡ್ತಾರೆ. ಅಂತ ಬಿಜೆಪಿಯವರು ಅಥವಾ ಕಾಂಗ್ರೆಸ್ನವರು ನಾವು ಯಾರೂ ಇವ್ರಿಗೆ ಈಗಿಂತ ಕೆಲಸ ಮಾಡೋದು ಹೇಳಿಲ್ಲ. ನಿಮ್ಮ ಪ್ರಜ್ವಲ್ ರೇವಣ್ಣಗೆ ಯಾರು ಅವ್ರ ತಾಯಿ ತಂದೆ ಹೇಳಿದ್ರೆ ಅಂತ ಕೆಲಸ ಮಾಡಂತ ಹೇಳಿ ಅವನ ಮೇಲೆ ಆರೋಪ ಸತ್ಯ ಇರ್ತದೆ. ಇದು ಬಹಳ ಏನು ಕೃತ್ಯ ಇದು, ಹೇಗೆ ಕೃತ್ಯ ಇದು ಮಾಡಿದ್ದು ಸೈಕೋ ಅಂತಾರೆ ಅದಕ್ಕೆ. ಅಂತ ಮಾಡಿದ್ರೆ ಲೈಕ್ ಸೈಕೋ.
ಅಲ್ಲ, ಮತದಾನದಲ್ಲಿ ಇಫೆಕ್ಟ್ ಆಗತ್ತಂತೀರ ಸರ್?
ಪ್ರಜ್ವಲ್ ರೇವಣ್ಣ ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ ಸರ್.
ಆ
ಪ್ರಜ್ವಲ್
ಮತದಾನದಲ್ಲಿ ಇಫೆಕ್ಟ್ ಆಗ್ತದ
ಸ್ವಾಭಾವಿಕವಾಗಿ ಸ್ವಲ್ಪ ಆಗ್ತದೆ. ಮಹಿಳೆಯರು ಸ್ವಲ್ಪ ಸಹ ಈ ಜೆ ಡಿ ಎಸ್ ಪಕ್ಷ ಬಗ್ಗೆ ಒಂದು ಅಸಹ್ಯಕರವಾದಂಥ ವಾತಾವರಣ ಇರುವುದರಿಂದ ಅವ್ರ ಮಹಿಳಾ ಮತದಾರರು ಸ್ವಲ್ಪ ಸಹ ಮತ್ತು ಉಳಿದವರು ಕೂಡ ಸ್ವಲ್ಪ ಅವ್ರ ಮೇಲೆ ಬೇಸರ ಮಾಡ್ಕೋತಾರೆ.
ಈ ಪ್ರಜ್ವಲ್ ಇದೇನು ಪ್ರಕರಣ ನಡೀತು, ಇದು ಕಾಂಗ್ರೆಸ್ ಇದ್ದಾಗಲೇ ಅವಾಗೇನು ಮೈತ್ರಿ ಸರ್ಕಾರ ಇತ್ತು ಅವಾಗಲೇ ನಡೆದಿತ್ತು ಇದು ಅಂತ.
ಕಾಂಗ್ರೆಸ್ನವ್ರು ಏನು ಮಾಡತ್ತೀರಪ್ಪ, ನಾವೇನು ಮಾಡತ್ತಾ ಇದ್ವಿ ಅಥವಾ ನಾ ಮಾಡೋದು ನೀವು ಮಾಡ್ತೀರ? ನಾನು ನಾನು ಯಾರು ಕಾಂಗ್ರೆಸ್ನವ್ರು ಈಗ ಮಾಡ್ರಪ್ಪ ಅಂದ್ರೆ ಎರಡು ಮೂರು ಸಾವಿರ ಮಂದಿ ಮಹಿಳೆಯರ ಮೇಲೆ ಯೂಸ್ ಮಾಡ್ತೀರ, ಅತ್ಯಾಚಾರ ಮಾಡ್ತೀರಿ.
ಬಿಜೆಪಿ ಮುಳುಚ್ಕೊಳಕ್ಕೆ
ಒಬ್ಬ ಸಂಸದ ಅವನು ಇಂಥವೆಲ್ಲ ಕೆಲಸ ಮಾಡ್ತಾ ಮಾಡ್ತಾರೆ. ಆಯ್ತು, ಯಾರು ಯಾರಪ್ಪ ಮಾಡಿ ಕಾಂಗ್ರೆಸ್ ಮಾಡ್ತಾರಂದ್ರೆ ಕಾಂಗ್ರೆಸ್ ಮಾಡತ್ ಹೇಳ್ತಾರೆ. ಆಯ್ತಾ, ಮಾಡಿದವ್ರು ಯಾರು? ಯಾರು ಕಾಂಗ್ರೆಸ್ ಮಾಡತ್ ಹೇಳ್ತಾರ? ಯಾರು ಮಾಡತ್ ಹೇಳಿದ್ರ? ಸುಮ್ ಸುಮ್ಮನೆ ಅದು ಐದು ವರ್ಷ ಏಳು ವರ್ಷ ಹಳೇದು ಬೆಳೆದು ಎಲ್ಲ ಹಳೇದು ಇರ್ತದೆ, ಹೊಸದು ಇರ್ತದೆ, ಅದು ಇಲ್ಲ ಅಂತ ಇರಂಗಿಲ್ಲ. ಐದಲ್ಲ ಸೈಕೋ ಒಂದು ಋಣ ಹಿಂಗಿರ್ತದೆ ಮೋಸ್ಟ್ಲಿ.
ಸರ್, ಈಗ ವಿಜೇಂದ್ರ ಹೇಳ್ತಾರೆ ಸರ್, ಇದನ್ನು ಕಾಂಗ್ರೆಸ್ನವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ. ಮೊದಲನೇ ಹಂತ ಚುನಾವಣೆಯಲ್ಲಿ ಇದು ವರ್ಕೌಟ್ ಆಗಲಿಲ್ಲ, ಈಗ ಎರಡನೇ ಹಂತದಲ್ಲಿ ಇದನ್ನ ಹೆಚ್ಚು ಪ್ರಚಾರ ತಗೋತಾ ಇದ್ದಾರೆ ಕಾಂಗ್ರೆಸ್ನವರು.
ನಾವು ಅದನ್ನ ರಾಜಕೀಯವಾಗಿ ನಾವೇನು ಮಾಡಿಲ್ಲ. ಬಹಿರಂಗ ಪಡಿಸಿದವ್ರು ಯಾರು? ನಾನು ಡ್ರೈವರು, ಹುಡುಗಾಡು, ಇದೇ ಕಾನೂನು S I T ಅಂತ ನಡೆದು ಬಿಟ್ಬಿಡಿ ಸಾಕಿ. ನಮಗೆ ನಮಗೆ ಅದನ್ನ ಹೇಳಕ್ಕೆ ಜನನು ಈಗ ನನಗೆ ಎರಡು ಮೂರು ದಿವಸ ಆಯ್ತು ಜನ ಸರ್ ಏನು ಟಿ ವಿ ಆನ್ ಮಾಡಿದ್ರು ಇವತ್ತು ಬೆಳಿಗ್ಗೆ ಯಾರು ಹೋಗ್ತಾರೆ ಬೆಂಗಳೂರು ಫೋನ್ ಮಾಡಿದ್ದಾರೆ, ಸಾಕಾಗಿದೆ ಸರ್ ಟಿ ವಿ ನೋಡೋದೇ ಬಿಟ್ಬಿಟ್ಟಿದೀವಿ. ಈಗ ಈಗ ಬೆಳಿಗ್ಗೆ ಎದ್ದ ಕೂಡ ಬರೀ ಪ್ರಜ್ವಣ prajwal Revanna prajwal Revanna ಎಟ್ಟರೆ ಅದು ಬಿಟ್ಬಿಡಿ ಅದನ್ನ.
ಬೇರೆ ಬೇರೆ ಮಕ್ಕಳಿಗೆ ಮನೆ ಪರಿಣಾಮ ಬೀಳ್ತದೆ ಎಲ್ಲ, ಹೆಣ್ಮಕ್ಳ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ. ನನಗೆ ಇವತ್ತು ಬೆಳಿಗ್ಗೆ ಹೇಳಿದ್ರೆ ಅವರು ಏನ್ ಸರ್ ಸಾಕಾಗಿರೋದು, ಟೆಲಿವಿಷನ್ ಆನ್ ಮಾಡಿದ್ರೆ ಇದೆ ಮತ್ತು prajwal Revanna.
ಸರ್, ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ Prajwal Revanna. ಜರ್ಮನಿಯಿಂದ ಮತ್ತೆ ದುಬೈಗೆ ಹೋಗಿದ್ದಾರೆ ಅನ್ನೋದು ಹಿಂಗೆ ಇದೆ.
ಅಗ್ಗ ಕಾನೂನು ಕೋರ್ಟ್ ಇದೆ, ಕಾನೂನು ಇದೆ, ಸರ್ಕಾರ ಗಂಭೀರವಾಗಿದೆ, ಲುಕ್ಔಟ್ ನೋಟಿಸ್ ಇದೆ, ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ವಿ. ಹಾಜರಾಗಬೇಕಂದ್ರೆ ಬಹಳ ಕಠಿಣ ಪರಿಸ್ಥಿತಿ ಅವ್ರು ಎದುರಿಸ್ತಾರೆ. ಅವರೆಲ್ಲೇ ಇದ್ರು ಕೂಡ ಪಾತಾಳದಿಂದ ಕೂಡ ಹಿಡ್ಕೊಂಡ್ಬರ್ತೀವಿ.
ಸರ್, ಮೊನ್ನೆ ಅಣ್ಣಾಮಲೈ ಅವರು ಬಂದಾಗ ಸಿದ್ದರಾಮಯ್ಯ ಅವರಿಗೆ ಹೆಂಗೆ ಅರೆಸ್ಟ್ ಮಾಡ್ಬೇಕು ಅದೆಲ್ಲ ಸರ್ಕಾರದ ಮೇಲೆ ಗೊತ್ತಿರುತ್ತ, ಆದ್ರೂ ಬಿಡ್ತಾ ಇದಾರೆ ಅಂತ ಅವರೇ ಹೇಳಿದ್ರು.
ಅಣ್ಣಾಮಲೈ ಪೊಲೀಸ್ ಆಗಿದ್ದಾರೆ, ತುಸು ಪೊಲೀಸ್ ಕಾನೂನುಗಳು ಹೇಳಿರ್ತಾರೆ. ನಾ MB PATIL ಗೊತ್ತಿಲ್ಲ ಕಾನೂನ ಸೆಕ್ಷನ್. ನಾವು ರಾಜಕೀಯವಾಗಿ ರಾಜಕೀಯ ಭಾಷಣ ಮಾತಾಡೋದು.